ಮೇಲೆ ನಮಗೆ ಟಾರ್ಗೆಟ್ ಮಾಡೋದು ಬೇರೆ ಬೇರೆ ಶಕ್ತಿಗಳು ಯಾವ ಒಂದು ಅದು ಕಾಂಗ್ರೆಸ್ ಗೌರ್ಮೆಂಟ್ಲಿ ಕೂಡ ಮಾಡಿದ್ದಾರೆ, ಈಗ ಈ ಗೌರ್ಮೆಂಟ್ ಕೂಡ ಬಂದ ರೀತಿ ಆಯಿತು. ಮತ್ತು ನಾವು ಏನು ಮಾಡಬೇಕು ಅದು ಅರ್ಥನೇ ಆಗಲ್ಲ. ನಾವು ಒಂದು ಮೂಲೆಯಲ್ಲಿ ಇರೋದು ಅದು ನಮ್ಮ ಪ್ರಕಾರ ಅದು ಸರಿ ಆಗಲ್ಲ. ಯಾರು ತಾನು ಕೂಡ ಬದುಕ್ತಾರೆ, ಬೇರೆನವ್ರಿಗೆ ಬದುಕಲಿಕ್ಕೆ ಬಿಡ್ತಾರೆ, ಅವ್ರಿಗೆ ಏನು ಸಮಸ್ಯೆ ಇಲ್ಲ. ಆದರೆ ನಾವು ಕೂಡ ಇದು ಮಾಡಲ್ಲ. ಮತ್ತು ನಿಮಗೆ ಕೂಡ ನಾನು ಹಾಗೆ ಬಹಳ ರಾಜಾರೋಷವಾಗಿ ಏನು ಮಾಡಲಿಕ್ಕೆ ಬಿಡಲ್ಲ. ಆ ಪರಿಸ್ಥಿತಿಯಲ್ಲಿ ಸಮಸ್ಯೆ ಆಗದ್ದೆ. ಜಾಸ್ತಿ ಆಗಿದೆ ನಿಮ್ದು. ನೀವು ತೋರಿಸ್ತಾ ಇದ್ದಕ್ಕೆ ನಿಮ್ಗೆ ಯಾರು ಭಯ ಬೀಳ್ತಿಲ್ಲ. ಈ ಕಡೆ ನೋಡ ಬಾಲರಾಜ್, ಪರ್ಸನಲ್ ನಿಮ್ಗೆ ಹೇಳ್ತಾ ಇದ್ದೀನಿ, ಸುಮ್ಮನೆ CCB ಬರೋದು ಹೋಗೋದೇನೋ ಇದು ನಿಲ್ಲಿಸ್ಬೇಕು. ಈ ಒಂದು ಈಗ ತೆಗಿ ಒಂದು ಏನಿದೆ, ಯಾವ ಕಡೆ ಕಾಂಟ್ರಾಕ್ಟ್ ಏನ್ ಮಾಡ್ತಾನೆ, ಎಲ್ಲಿಂದ ತಗೊಳ್ತಾನೆ, ಯಾರಿಗ ಥ್ರೆಟ್ ಮಾಡಿದಾನೆ, ಅವ್ರು ಕೇಸ್ ಹಾಕೊಂಡು ಲೋಫರ್ ಒಳಗಡೆ ಹಾಕಿ ಅವನಿಗೆ. ಜಾಸ್ತಿ ಇವನಿಗೆ ಸೊಕ್ಕಾಗಿದೆ. ಈ ಕಡೆ ನೋಡುವ ಸರಿಯಾಗಿ ತಲೆ ಮೇಲೆ ಹಾಕ್ತೀನಿ. ಏ ಜಾಸ್ತಿ ಇದು ಆಗಿದ್ಯಾ, ಜಾಸ್ತಿ ಕಣ್ ತೋರಿಸ್ತೀಯ ನೀನು, ಕಣ್ ತೋರಿಸ್ತೀಯಾ ನೋಡಿ ಅವನಿಗೆ ಲೋಫರ್ ಒಳಗಡೆ ಹೋಗಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಹಿರಿಯ IPS ಅಧಿಕಾರಿ Alok Kumar ಒಳ್ಳೆ ಹೆಸರನ್ನ ಮಾಡಿರುವಂತಹ ಆಫೀಸರ್ ಇದೀಗ ಮತ್ತೊಮ್ಮೆ ಸುದ್ದಿಯಲ್ಲಿದ್ದಾರೆ. ಅವರಿಗೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಅವರು ಹಿಂದೆ ಮಾತನಾಡಿದಂಥ ಒಂದಷ್ಟು ಮಾತನ್ನ ಆರಂಭದಲ್ಲಿ ಕೇಳಿಸ್ಕೊಂಡ್ರಿ. ಈ ಹಿಂದೆ ಏನಾಗಿತ್ತು ಅಂದ್ರೆ, ಅವರು ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿದ್ದಾಗ ಬರೀ 47 ದಿನಕ್ಕೆ ವರ್ಗಾವಣೆ ಮಾಡಲಾಗಿತ್ತು. ಆಗ ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ರು. ಒಂದಷ್ಟು ಪಕ್ಷಗಳು, ರಾಜಕಾರಣಿಗಳು ನಮ್ಮ ಇಲಾಖೆಯಲ್ಲಿ ಇರುವಂಥವರೇ ನನ್ನನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ಎನ್ನುವ ರೀತಿಯಲ್ಲಿ ಅವರು ಆರೋಪ ಮಾಡಿದ ರೀತಿಯಲ್ಲೇ ಅದಕ್ಕೆ ಪೂರಕವಾಗಿ ಒಂದಷ್ಟು ಬೆಳವಣಿಗೆ ಆಗ್ತಾನೆ ಇತ್ತು. ಅವರು ಬೆಂಗಳೂರಿಗೆ ಬಂದಾಗಲೆಲ್ಲ ಮತ್ತೆ ಮತ್ತೆ ಅವರನ್ನ ಟ್ರಾನ್ಸ್ಫರ್ ಮಾಡ್ತಾನೆ ಇದ್ರು. ಅಂತಿಮವಾಗಿ ರಾಜ್ಯ ಸರ್ಕಾರ ಅವರ ಮುಂಬಡ್ತಿಯನ್ನ, ಅಂದ್ರೆ ಅವರ ಪ್ರಮೋಷನ್ ಅನ್ನೇ ಸಂಪೂರ್ಣವಾಗಿ ತಡೆ ಹಿಡಿದಿತ್ತು. ಅದರ ವಿರುದ್ಧವಾಗಿ Alok Kumar ರಾಜ್ಯ ಸರ್ಕಾರದ ವಿರುದ್ಧವೇ ತೊಡೆ ತಟ್ಟಿದ್ರು. ಹೆಚ್ಚು ಕಡಿಮೆ 8 ತಿಂಗಳಿಂದ ಹೋರಾಟವನ್ನ ಮಾಡ್ತಾ ಇದ್ರು. ಕೊನೆಗೂ ಅವರ ಹೋರಾಟಕ್ಕೆ ಗೆಲುವು ಸಿಕ್ಕಿದೆ, ಅವರಿಗೆ ಮುಂಬಡ್ತಿಯೂ ಕೂಡ ಸಿಕ್ಕಿದೆ. ಈಗ ಅವರು ಕಾರಾಗೃಹ DGP ಆಗಿ ಅಧಿಕಾರವನ್ನ ವಹಿಸಿಕೊಂಡಿದ್ದಾರೆ, ಅಥವಾ ಅವರಿಗೆ ಅಂಥದ್ದೊಂದು ಬಡ್ತಿ ಸಿಕ್ಕಿದೆ DGP ಹುದ್ದೆಗೆ. ಹಾಗಾದ್ರೆ ಏನಾಗಿತ್ತು Alok Kumar ವಿಚಾರದಲ್ಲಿ ಒಂದಷ್ಟು ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು, ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಒಂದು ಪ್ರಕರಣ ವಿಪರೀತವಾಗಿ ಸದ್ದು ಮಾಡಿತ್ತು. ಅದು ಫೋನ್ ಕದ್ದಾಲಿಕೆ ಪ್ರಕರಣ. ಆಗ CCB ಮುಖ್ಯಸ್ಥರಾಗಿದ್ದಂಥ Alok Kumar ಸೇರಿದಂತೆ ಒಂದಷ್ಟು ಅಧಿಕಾರಿಗಳನ್ನ ಬಳಸಿಕೊಂಡು ಫೋನ್ ಕದ್ದಾಲಿಕೆ ಮಾಡಲಾಗಿದೆ ಎನ್ನುವಂಥ ಆರೋಪ ಕೇಳಿ ಬಂದಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಎಲ್ಲವೂ ಕೂಡ ಆರಂಭ ಆಗಿತ್ತು. CBI ತನ್ನ ತನಿಖೆಯನ್ನು ಕೂಡ ಆರಂಭ ಮಾಡಿತ್ತು. ಆ ಕಾರಣಕ್ಕಾಗಿ Alok Kumar ಅವರ ಬಡ್ತಿಗೆ ತಡೆ ಹಿಡಿಯುವಂತ ಕೆಲಸವನ್ನ ಮಾಡಲಾಗಿತ್ತು. ಹೀಗಾಗಿ Alok Kumar ಅವರಿಗೆ ಅದಾದ ಬಳಿಕ ಬಡ್ತಿಯನ್ನು ಪಡೆಯೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಅಂತಿಮವಾಗಿ CBI ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಿ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿತ್ತು. ಇದರಲ್ಲಿ ಯಾವುದೇ ಸಾಕ್ಷ್ಯಾಧಾರಗಳು ಕೂಡ ಇಲ್ಲ ಅಥವಾ ಪ್ರಕರಣದಲ್ಲಿ ಹುರುಳಿಲ್ಲ ಎನ್ನುವಂತ ರೀತಿಯಲ್ಲಿ ಬಿ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿತ್ತು. ಹೀಗಾಗಿ ಆ ಪ್ರಕರಣದಲ್ಲಿ ಯಾರ್ಯಾರ ಹೆಸರು ಕೇಳಿ ಬಂದಿತ್ತು, ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಕ್ಲೀನ್ ಚಿಟ್ ಸಿಕ್ಕ ರೀತಿಯಲ್ಲಿ ಆಗಿತ್ತು. ಆದರೂ ಕೂಡ Alok Kumar ಅವರಿಗೆ ಅದಾದ ಬಳಿಕವೂ ಕೂಡ ಮುಂಬಡ್ತಿಯನ್ನ ನೀಡಿರಲಿಲ್ಲ. ಮುಂಬಡ್ತಿಯನ್ನ ನೀಡದೆ ರಾಜ್ಯ ಸರ್ಕಾರ ಸತಾಯಿಸುವಂತ ಕೆಲಸವನ್ನ ಮಾಡ್ತಾನೆ ಇತ್ತು.
ಅಂತಿಮವಾಗಿ ಏನು ಮಾಡ್ತು ರಾಜ್ಯ ಸರ್ಕಾರ ಅಂದ್ರೆ, ಇದೇ ವರ್ಷದ ಮೇ ತಿಂಗಳ ಸಂದರ್ಭದಲ್ಲಿ ಮತ್ತೆ ಇಲಾಖಾವಾರು ತನಿಖೆಗೆ ಆದೇಶವನ್ನ ಹೊರಡಿಸುತ್ತೆ. Alok Kumar ವಿರುದ್ಧವಾಗಿ ಮತ್ತೆ ಇಲಾಖೆಯ ಒಳಗಡೆ ತನಿಖೆ ಆಗಬೇಕು ಎನ್ನುವಂಥ ರೀತಿಯಲ್ಲಿ ಆದೇಶವನ್ನ ಹೊರಡಿಸಿಬಿಡುತ್ತೆ. ಇದರ ವಿರುದ್ಧವಾಗಿ Alok Kumar ಏನ್ ಮಾಡ್ತಾರೆ ಅಂದ್ರೆ, ಕೇಂದ್ರ ಆಡಳಿತಾತ್ಮಕ ನ್ಯಾಯಮಂಡಳಿ CAT ಮೊರೆ ಹೋಗ್ತಾರೆ. ನನಗೆ ನ್ಯಾಯ ಬೇಕು, ನನ್ನ ವಿರುದ್ಧ ಷಡ್ಯಂತ್ರವನ್ನ ಮಾಡಲಾಗ್ತಾ ಇದೆ, ಉದ್ದೇಶಪೂರ್ವಕವಾಗಿ ನನ್ನ ಮುಂಬಡ್ತಿಯನ್ನ ತಡೆ ಹಿಡಿಯಲಾಗ್ತಾ ಇದೆ, ಇದರ ಹಿಂದೆ ಬೇರೆ ಏನೋ ಉದ್ದೇಶ ಇದ್ದ ರೀತಿಯಲ್ಲಿ ಕಾಣಿಸ್ತಾ ಇದೆ ಎನ್ನುವಂಥ ರೀತಿಯಲ್ಲಿ. ಅಂತಿಮವಾಗಿ ಈ ವಿಚಾರ CAT ಮುಂದೆ, ಅಂದ್ರೆ ಕೇಂದ್ರ ಆಡಳಿತಾತ್ಮಕ ನ್ಯಾಯಮಂಡಳಿ ಮುಂದೆ ಬರುತ್ತೆ. CAT ತನ್ನ ತೀರ್ಪನ್ನು ಕೂಡ ಪ್ರಕಟ ಮಾಡುತ್ತೆ. ಆದರೆ ತೀರ್ಪನ್ನು ಕೊಡುವ ಸಂದರ್ಭದಲ್ಲಿ ಇಬ್ಬರು ಜಡ್ಜ್ಗಳು ವಿಭಿನ್ನವಾದಂಥ ತೀರ್ಪನ್ನು ಕೊಡ್ತಾರೆ. ಒಬ್ರು Alok Kumar ಅವರ ವಾದದಲ್ಲಿ ಸರಿ ಇದೆ ಎನ್ನುವಂಥ ರೀತಿಯಲ್ಲಿ ತೀರ್ಪನ್ನು ಕೊಟ್ರೆ, ಮತ್ತೊಬ್ಬರು ಜಡ್ಜ್ Alok Kumar ಅವರ ಅರ್ಜಿಯನ್ನೇ ವಜಾಗೊಳಿಸಿರ್ತಾರೆ. ಆ ಕಾರಣಕ್ಕಾಗಿ Alok Kumar ಅವರ ಆ ವಿಚಾರ ಎಲ್ಲಿಗೆ ಹೋಗುತ್ತೆ ಅಂದ್ರೆ CAT ಮುಖ್ಯಸ್ಥರ ಮುಂದೆ ಹೋಗ್ಬಿಡುತ್ತೆ, ಅಂದ್ರೆ ಅವ್ರ ಬಳಿಗೆ ಹೋಗ್ಬಿಡುತ್ತೆ. ಅಂತಿಮವಾಗಿ ಅಕ್ಟೋಬರ್ 24ನೇ ತಾರೀಕು CAT ಮುಖ್ಯಸ್ಥರು ತಮ್ಮ ತೀರ್ಪನ್ನ ಕೊಡ್ತಾರೆ. ಏನಂತ ಹೇಳಿ, Alok Kumar ಅವರ ಅರ್ಜಿಯನ್ನ ನಾವು ಮಾನ್ಯ ಮಾಡಿದ್ದೇವೆ, Alok Kumar ಅವರಿಗೆ ಮುಂಬಡ್ತಿಯನ್ನ ಕೊಡಬೇಕು ಎನ್ನುವ ರೀತಿಯಲ್ಲಿ ಆದೇಶವನ್ನ ಹೊರಡಿಸ್ತಾರೆ. ಈ ಮೂಲಕ Alok Kumar ಅವರಿಗೆ ಗೆಲುವು ಸಿಕ್ಕಂತಾಗುತ್ತೆ. ಆದ್ರೆ ರಾಜ್ಯ ಸರ್ಕಾರ ಸುಮ್ಮನೆ ಕುತ್ಕೊಳ್ಳೋದಿಲ್ಲ. ಮತ್ತೆ Alok Kumar ವಿರುದ್ಧವೇ ರಾಜ್ಯ ಸರ್ಕಾರ ತೊಡೆ ತಟ್ಟುವಂತ ಕೆಲಸ ಅಥವಾ ಸಮರವನ್ನು ಸಾರುವಂತ ಕೆಲಸವನ್ನ ಮಾಡುತ್ತೆ. ಹೈಕೋರ್ಟ್ಗೆ ಆ ತೀರ್ಪಿನ ವಿರುದ್ಧವಾಗಿ ಮೇಲ್ಮನವಿಯನ್ನ ಸಲ್ಲಿಸುತ್ತೆ. ಆದ್ರೆ ರಾಜ್ಯ ಸರ್ಕಾರದ ಮೇಲ್ಮನವಿಯನ್ನ ಹೈಕೋರ್ಟ್ ಪುರಸ್ಕರಿಸುವುದಿಲ್ಲ. ಹೀಗಾಗಿ ರಾಜ್ಯ ಸರ್ಕಾರ ಮತ್ತೆ Alok Kumar ನಡುವೆ ನಡೀತಿದ್ದಂತ ಆ ಸಮರದಲ್ಲಿ ಅಥವಾ ಆ ಸಂಘರ್ಷದಲ್ಲಿ ಅಲೋಕ್ ಕುಮಾರ್ಗೆ ಗೆಲುವು ಸಿಕ್ಕಂತಾಗತ್ತೆ. ಹೆಚ್ಚು ಕಡಿಮೆ 8 ತಿಂಗಳ ಕಾಲ, ಮೇ ತಿಂಗಳಿಂದಲೂ ಕೂಡ Alok Kumar ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡಿಕೊಂಡು ಬಂದಿದ್ರು. ಕೊನೆಯದಾಗಿ ಅವರಿಗೆ ಸಿಗಬೇಕಾದಂತ ಆ ಮುಂಬಡ್ತಿ ಅಥವಾ ಆ ಹುದ್ದೆ ಸಿಕ್ಕಂತಾಗಿದೆ. ಇದೀಗ DGP ಹುದ್ದೆಯನ್ನ ಅಲಂಕರಿಸಿದ್ದಾರೆ, ಅದು ಕೂಡ ಕಾರಾಗೃಹ ಇಲಾಖೆಗೆ. ಸಹಜವಾಗಿ Alok Kumar ಮೇಲೆ ಈಗ ಬಹಳ ನಿರೀಕ್ಷೆ ಇದೆ, ಯಾವ ರೀತಿಯಾಗಿ ಕಾರಾಗೃಹ ಇಲಾಖೆಯನ್ನ ಸ್ವಚ್ಛಗೊಳಿಸ್ತಾರೆ ಅಂತ ಹೇಳಿ. ಯಾಕಂದ್ರೆ ಕಾರಾಗೃಹ ಇಲಾಖೆಯ ಮೇಲೆ ಕೇಳಿ ಬರ್ತಿರುವಂತಹ ಆರೋಪ ಅದೆಲ್ಲವನ್ನು ಕೂಡ ನೀವು ಗಮನಿಸಿದ್ದೀರಿ. ಇದೇ ಸಂದರ್ಭದಲ್ಲಿ Alok Kumar ಅವರು ಒಂದು ಸಣ್ಣ ಹಿನ್ನೆಲೆಯನ್ನ ಗಮನಿಸಿಬಿಡೋಣ. ಅವ್ರ ವಿಚಾರದಲ್ಲಿ ಏನೆಲ್ಲ ಆಗಿತ್ತು, ಯಾವ ರೀತಿಯಾದಂಥ ಅಧಿಕಾರಿ, ಏನ್ ಕತೆ ಎನ್ನುವಂಥ ರೀತಿಯಲ್ಲಿ. ಒಂದು ವೇಳೆ Alok Kumar ಮೂಲತಃ ಬಿಹಾರದ ಸಹಾರಾ ಜಿಲ್ಲೆಯವರು. ಅವರು MA, MBA ಎಲ್ಲವನ್ನು ಕೂಡ ಪೂರ್ಣಗೊಳಿಸಿ ಕೊನೆಗೆ UPSCಯನ್ನು ಕ್ಲಿಯರ್ ಮಾಡ್ತಾರೆ. 1900 ಬ್ಯಾಚ್ನ ಅಧಿಕಾರಿ. ಅದಾದ ಬಳಿಕ ಕರ್ನಾಟಕದಲ್ಲಿ ಅವರ ವೃತ್ತಿ ಜೀವನ ಆರಂಭ ಆಗುತ್ತೆ. ಬೆಳಗಾವಿಯಲ್ಲಿ ASP ಆಗಿ ತಮ್ಮ ಕೆಲಸವನ್ನ ಶುರು ಮಾಡ್ತಾರೆ. ಅದಾದ ನಂತರ ಚಿತ್ರದುರ್ಗದಲ್ಲಿ ಕೆಲಸ ಮಾಡಿದಾಗ ಒಳ್ಳೆ ಹೆಸರನ್ನ ಮಾಡಿದ್ರು. ಗುಲ್ಬರ್ಗದಲ್ಲಿ ಕೆಲಸವನ್ನ ಮಾಡಿದ್ರು, ಅಂದ್ರೆ ಈಗಿನ ಕಲಬುರಗಿಯಲ್ಲಿ. ಹಾಗೆ ದಾವಣಗೆರೆಯಲ್ಲೂ ಕೂಡ ಅವರು ಕೆಲಸವನ್ನ ಮಾಡಿದ್ರು. ಕೊನೆಯದಾಗಿ Alok Kumar ಬಹಳ ಹೆಸರು ಮಾಡಿದ್ದು ಯಾವಾಗ ಅಂದ್ರೆ 2006ಕ್ಕೆ ಅವರು ಬೆಂಗಳೂರಿನ ಸೌತ್ಗೆ DCP ಆಗಿ ಬರ್ತಾರೆ. ಆಗ Alok Kumar ಹೆಸರು ಬಹಳ ದೊಡ್ಡ ಮಟ್ಟಿಗೆ ಮುನ್ನೆಲೆಗೆ ಬರುತ್ತೆ. Alok Kumar ಎಂಥ ಅಧಿಕಾರಿ ಅನ್ನೋದು ಕೂಡ ರಾಜ್ಯದ ಜನರಿಗೆ ಗೊತ್ತಾಗುತ್ತೆ. ಕಾರಣ ಆಗ ಬೆಂಗಳೂರಲ್ಲಿ ರೌಡಿಗಳು ಮಿತಿ ಮೀರಿ ಬಿಟ್ಟಿದ್ರು. ಅದರಲ್ಲೂ ಕೂಡ ಪುಡಿ ರೌಡಿಗಳ ಹಾವಳಿ ವಿಪರೀತ ಅಂದ್ರೆ ವಿಪರೀತ ಆಗ್ಬಿಟ್ಟಿತ್ತು. ಒಂದು ಬೇಕರಿ ಇಡೋಕೆ ಸಾಧ್ಯ ಆಗ್ತಿರ್ಲಿಲ್ಲ, ಒಂದು ಬೀಡ ಅಂಗಡಿ ಇಡೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಈ MLAಗಳ ಕುಮ್ಮಕ್ಕು, ಕಾರ್ಪೊರೇಟರ್ಗಳ ಕುಮ್ಮಕ್ಕಿನ ಕಾರಣಕ್ಕಾಗಿ ಆ ರೌಡಿ ಶೀಟರ್ಗಳು ಅಥವಾ ಪುಡಿ ರೌಡಿಗಳು ಹಫ್ತಾ ವಸೂಲಿಗೆ ಬರೋದು, ಜನರಿಗೆ ತೊಂದರೆ ಕೊಡೋದು, ಹಿಂಸೆ ಕೊಡೋದು, ಎಲ್ಲದರಲ್ಲೂ ಮೂಗು ತೋರಿಸೋದು, ಜನರಿಗೆ ಸಾಕು ಸಾಕಾಗಿ ಹೋಗ್ಬಿಟ್ಟಿತ್ತು. ಒಂದು ರೀತಿಯಲ್ಲಿ ಉಸಿರುಗಟ್ಟುವಂಥ ವಾತಾವರಣ ಬೆಂಗಳೂರಿನಲ್ಲಿ ನಿರ್ಮಾಣ ಆಗ್ಬಿಟ್ಟಿತ್ತು. ಆಗ ಆ ರೌಡಿಗಳಲ್ಲಿ ಪ್ರಪ್ರಥಮ ಬಾರಿಗೆ ನಡುಕ ಹುಟ್ಟಿಸಿದಂಥ ಅಧಿಕಾರಿ ಅಂದ್ರೆ Alok Kumar. ರೌಡಿಗ ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿ ಆಗ್ಬಿಟ್ಟಿದ್ರು. ರೌಡಿಗಳು ಬಾಲ ಬಿಚ್ಚೋದಕ್ಕೆ ಕೂಡ ಅವಕಾಶವನ್ನೇ ಮಾಡಿಕೊಟ್ಟಿರ್ಲಿಲ್ಲ Alok Kumar. ಆಗಲೇ ದಕ್ಷ, ಪ್ರಾಮಾಣಿಕ, ಖಡಕ್ ಅಧಿಕಾರಿ ಎನ್ನುವ ರೀತಿಯಲ್ಲಿ Alok Kumar ಅವರ ಹೆಸರು ಮಾಡಿದ್ರು. ಹಾಗೆ ಯಾರ ಮಾತನ್ನು ಕೂಡ ಕೇಳ್ತಿರ್ಲಿಲ್ಲ ಎನ್ನುವಂಥ ಒಂದಷ್ಟು ಮಾತುಗಳು ಕೂಡ ಇತ್ತು. ಅಂದ್ರೆ ರಾಜಕಾರಣಿಗಳ ಮಾತಿಗೆ ಸೊಪ್ಪು ಹಾಕ್ತಾ ಇರಲಿಲ್ಲ, ಅಥವಾ ರಾಜಕಾರಣಿಗಳು ಇಂಥದ್ದು ಮಾಡಿ ಅಂತ ನಿರ್ದೇಶನವನ್ನು ಕೊಟ್ಟಿದ್ರೆ ಆ ಪ್ರಕಾರವಾಗಿ ನಡ್ಕೊಳ್ತಾ ಇರಲಿಲ್ಲ, ಇಂಥ ಒಂದಷ್ಟು ಮಾತುಗಳೆಲ್ಲವೂ ಕೂಡ ಇತ್ತು. ಒಟ್ಟಾರೆಯಾಗಿ Alok Kumar ಒಳ್ಳೆ ಹೆಸರನ್ನ ಮಾಡಿದ್ರು. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ, ಬಹಳ ಚೆನ್ನಾಗಿ ಎಲ್ಲವೂ ಕೂಡ ಹೋಗ್ತಾ ಇತ್ತು. ಹೀಗಿರುವಂಥ ಸಂದರ್ಭದಲ್ಲಿ ಅಲೋಕ್ ಕುಮಾರ್ಗೆ ಮೊದಲ ಪೆಟ್ಟು ಬಿದ್ದಿದ್ದು ಎಲ್ಲಿ ಅಂದ್ರೆ 2015ರ ಲಾಟ್ರಿ ಹಗರಣ, ಒಂದಂಕಿ ಲಾಟ್ರಿ ಹಗರಣ. ಅದರಲ್ಲಿ ಪಾರಿರಾಜನ್ ಹೆಸರು ಕೇಳಿ ಬಂದಿತ್ತು. ಆ ಹಗರಣದಲ್ಲಿ ಏನಾಯ್ತು ಅಂದ್ರೆ, ಪಾರಿರಾಜನ್ಗೆ Alok Kumar ಫೋನ್ ಮಾಡಿದ್ದಾರೆ ಎನ್ನುವ ಕಾರಣಕ್ಕಾಗಿ ಅಥವಾ ಪಾರಿರಾಜನ್ ಜೊತೆಗೆ Alok Kumar ಚೆನ್ನಾಗಿದ್ದಾರೆ ಎನ್ನುವಂಥ ಕಾರಣಕ್ಕಾಗಿ ಆಗ ಅಲೋಕ್ ಕುಮಾರನ್ನ ಆ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸಸ್ಪೆಂಡ್ ಮಾಡಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಯೂ ಕೂಡ ಆರಂಭ ಆಗುತ್ತೆ. ಆ ಸಂದರ್ಭದಲ್ಲಿ Alok Kumar ಬೆಂಗಳೂರು ಪಶ್ಚಿಮ ವಿಭಾಗದ ಹೆಚ್ಚುವರಿ ಆಯುಕ್ತರಾಗಿ ಕೆಲಸವನ್ನ ಮಾಡ್ತಿರ್ತಾರೆ. ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ CID ವಿಚಾರಣೆಯು ಕೂಡ ಆರಂಭ ಆಗಿ ಬಿಡುತ್ತೆ. ಈ ವಿಚಾರ ಆಗ ವಿಪರೀತ ಅಂದ್ರೆ ವಿಪರೀತ ಸದ್ದು ಮಾಡಿತ್ತು. Alok Kumar ಅವರ ಮೇಲೆ ಆ ಸಂದರ್ಭದಲ್ಲಿ ನಾನಾ ರೀತಿಯಾದಂತಹ ಆರೋಪಗಳೆಲ್ಲವೂ ಕೂಡ ಕೇಳಿ ಬಂತು. ಅಂತಿಮವಾಗಿ ಅವರ ಸಸ್ಪೆಂಡ್ ಆದೇಶವನ್ನು ರಾಜ್ಯ ಸರ್ಕಾರ ಆಗ ವಾಪಸ್ ತೆಗೆದುಕೊಳ್ಳುತ್ತೆ. ಹಾಗೆ 2017ರಲ್ಲಿ ಅಲೋಕ್ ಕುಮಾರ್ಗೆ ಆ ವಿಚಾರದಲ್ಲಿ ಕ್ಲೀನ್ ಚಿಟ್ ಕೂಡ ಸಿಗತ್ತೆ. ಅದಾದ ನಂತರ ಕುಮಾರಸ್ವಾಮಿ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಅವರನ್ನ ಮತ್ತೊಮ್ಮೆ ಬೆಂಗಳೂರಿಗೆ ಕರೆಸಿಕೊಳ್ಳಲಾಗುತ್ತೆ. ಆಗ ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿ ನೇಮಕ ಮಾಡಲಾಗುತ್ತೆ. ಅದರ ಅದಾದ ಬಳಿಕ ಕೇವಲ 47 ದಿನಗಳಲ್ಲಿ ಅಲೋಕ್ ಕುಮಾರನ್ನ ಪೊಲೀಸ್ ಕಮಿಷನರ್ ಹುದ್ದೆಯಿಂದ ವರ್ಗಾವಣೆ ಮಾಡಲಾಗುತ್ತೆ. ಈ ರೀತಿಯಾದಂಥ ವರ್ಗಾವಣೆ Alok Kumar ಅವರಿಗೆ ಹೊಸ ವಿಚಾರ ಅಲ್ಲ. ಅದಾದ ನಂತರ ಬೆಂಗಳೂರು ಸಂಚಾರ ವಿಭಾಗ ADGP ಆದಂಥ ಸಂದರ್ಭದಲ್ಲಿ 2023ರಲ್ಲಿ ಬರೀ 3.5 ತಿಂಗಳಿಗೆ ಮತ್ತೆ ಅವ್ರನ್ನ ವರ್ಗಾವಣೆ ಮಾಡಲಾಗಿತ್ತು. ಆಗ ಒಳ್ಳೆ ಹೆಸರನ್ನ ಮಾಡ್ತಾ ಇದ್ರು ಸಂಚಾರ ವಿಭಾಗದಲ್ಲಿ, ಆದ್ರೆ ಅವ್ರನ್ನ ಮತ್ತೆ ವರ್ಗಾವಣೆ ಮಾಡಲಾಗ್ತಾ ಇತ್ತು. ಈ ರೀತಿಯಾಗಿ Alok Kumar ವಿರುದ್ಧ ಒಂದು ಲಾಟ್ರಿ ಹಗರಣ ವಿಪರೀತ ಸದ್ದು ಮಾಡಿತ್ತು. ಅದಾದ ಬಳಿಕ ಫೋನ್ ಕದ್ದಾಲಿಕೆ ಪ್ರಕರಣವೂ ಕೂಡ ವಿಪರೀತವಾಗಿ ಸದ್ದು ಮಾಡಿತ್ತು. ಅದರ ನಡುವೆ ಯಾರ್ಯಾರು ಅಧಿಕಾರಕ್ಕೆ ಬರ್ತಿದ್ರು ಅವರೆಲ್ಲರೂ ಕೂಡ Alok Kumar ಮೇಲೆ ಒಂದು ರೀತಿಯಲ್ಲಿ ಜಿದ್ದು ಸಾಧಿಸೋದು ಅಥವಾ ಅವ್ರ ಜೊತೆಗೆ ಸಂಘರ್ಷಕ್ಕಿಳಿಯೋದು, ಅವರಿಗೆ ಹುದ್ದೆಯನ್ನ ಕೊಡದೇ ಇರೋದು ಅಥವಾ ಮುಂಬಡ್ತಿಯನ್ನ ಕೊಡದೇ ಇರೋದು, ಇಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಈಗಿರುವಂಥ ರಾಜ್ಯ ಸರ್ಕಾರ ಜೊತೆಗೂ ಕೂಡ ಅವರಿಗೊಂದು ಸಂಘರ್ಷ ನಡೀತಿತ್ತು. ಕೊನೆಯದಾಗಿ ಆ ಸಂಘರ್ಷದಲ್ಲಿ Alok Kumar ಗೆಲುವನ್ನು ಸಾಧಿಸಿದಂತಾಗಿದೆ. ಒಂದು ವೇಳೆ ನಿಮ್ಗೆ ಅನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.